America ಹಾಗೂ ಕೆನಡಾ ನಡುವೆ ಭಿನ್ನಾಭಿಪ್ರಾಯ ಶುರುವಾಗಿದ್ದು, ಈ ಬೆನ್ನಲ್ಲೇ ಕೆನಡಾ ವಿರುದ್ಧ ಡೊನಾಲ್ಡ್ ಟ್ರಂಪ್ ಸುಂಕ ಸಮರ ಸಾರಿದ್ದಾರೆ. ಕೆನಡಾದಿಂದ ತಕ್ಷಣವೇ ಗಲ್ಫ್ ಸ್ಟ್ರೀಮ್ ವ್ಯಾಪಾರ ಜೆಟ್ಗಳನ್ನ ಪ್ರಮಾಣೀಕರಿಸದಿದ್ದರೆ ಕೆನಡಾದಿಂದ ಅಮೆರಿಕಗೆ ರವಾನೆಯಾಗುವ ಎಲ್ಲ ವಿಮಾನಗಳ ಮೇಲೆ ಐವತ್ತು ಪರ್ಸೆಂಟ್ ಸುಂಕ ವಿಧಿಸುವುದಾಗಿ ಬೆದರಿಕೆಯನ್ನ ಹಾಕಿದ್ದಾರೆ. ಈ ಕುರಿತು ತಮ್ಮ ಟ್ರೂತ್ ಸೋಷಿಯಲ್ ಮೂಲಕ ಟ್ರಂಪ್ ಘೋಷಣೆ ಮಾಡಿದ್ದಾರೆ. ಇದುವರೆಗೆ ತಯಾರಿಸಲಾದ ಅತ್ಯಂತ ಶ್ರೇಷ್ಠ ತಾಂತ್ರಿಕವಾಗಿ ಮುಂದುವರೆದ ವಿಮಾನಗಳಲ್ಲಿ ಒಂದಾದ ಗಲ್ಫ್ ಸ್ಟ್ರೀಮ್ ಐನೂರು, ಆರ್ನೂರು, ಏಳ್ನೂರು ಮತ್ತು ಎಂಟುನೂರು ಜೆಟ್ಗಳನ್ನ ಪ್ರಮಾಣೀಕರಿಸಲು ಕೆನಡಾ ನಿರಾಕರಿಸಿದೆ. ಈ ಅಂಶದ ಆಧಾರದ ಮೇಲೆ ಮಹಾನ್ ಅಮೆರಿಕನ್ ಕಂಪನಿಯಾದ ಗಲ್ಫ್ ಸ್ಟ್ರೀಮ್ ಏರೋಸ್ಪೇಸ್ ಕಂಪನಿಯನ್ನ ಸಂಪೂರ್ಣವಾಗಿ ಪ್ರಮಾಣೀಕರಿಸುವವರೆಗೂ ಕೂಡ ಅವರ ಬೊಂಬಾರ್ಡಿಯರ್ ಗ್ಲೋಬಲ್ ಎಕ್ಸ್ಪ್ರೆಸ್ ಗಳನ್ನ ಸೇರಿದಂತೆ ಕೆನಡಾದಲ್ಲಿ ತಯಾರಿಸಿದ ಎಲ್ಲ ವಿಮಾನಗಳ ಪ್ರಮಾಣೀಕರಣವನ್ನ ರದ್ದುಗೊಳಿಸುವುದಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅಲ್ಲದೆ ಕೆನಡಾದಲ್ಲಿ ಗಲ್ಫ್ ಸ್ಟ್ರೀಮ್ ಉತ್ಪನ್ನಗಳ ಮಾರಾಟವನ್ನ ಪರಿಣಾಮಕಾರಿಯಾಗಿ ನಿಷೇಧಿಸುತ್ತಿದೆ ಎಂಬ ವಿಷಯವನ್ನ ಗಮನಿಸಿದ್ದು, ಈ ವಿಚಾರವಾಗಿ ಕೆನಡಾ ಈ ಪರಿಸ್ಥಿತಿಯನ್ನ ತಕ್ಷಣವೇ ಸರಿಪಡಿಸದೆ ಹೋದಲ್ಲಿ ಅಮೆರಿಕಾಗೆ ಕೆನಡಾದಿಂದ ರವಾನೆಯಾಗುವ ಎಲ್ಲ ವಿಮಾನಗಳ ಮೇಲೆ ಶೇಕಡ ಐವತ್ತು ಪರ್ಸೆಂಟ್ ಸುಂಕ ಹಾಕುವುದಾಗಿ ತಿಳಿಸಿದ್ದಾರೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.